ತನ್ನ ಹಳೇ ಚಾಳಿಯನ್ನ ಮುಂದುವರೆಸಿದ ಮೋದಿ ಅಂಡ್ ಗ್ಯಾಂಗ್.
आज इंडी गठबंधन के तीन और बंदर आ गए, पप्पू, टप्पू और अप्पू के नाम पर।
ಸಾಧನೆಗಳ ಪಟ್ಟಿಯೇ ಇಲ್ಲದ ಮೋದಿ ಸರ್ಕಾರ. BJP ವೈಯಕ್ತಿಕ ಟೀಕೆಗೆ ಮಾತ್ರ ಸೀಮಿತವಾಗಿದೆ.
धमाके पाकिस्तान में हो रहे थे और नींद Congress के शाही परिवार की उड़ी हुई थी।
ಪಾಕಿಸ್ತಾನದಲ್ಲಿ ಸಿಡಿದ ನಮ್ಮ ಬಾಂಬ್ಗಳ ಶಬ್ದದಿಂದ Congress ನ ರಾಜಮನೆತನ ನಿದ್ರೆ ಇಲ್ಲದ ರಾತ್ರಿಗಳನ್ನ ಕಳೀತಾ ಇದೆಯಂತೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿಯಂ ಪವಿತ್ರ. ಬಿಹಾರ್ ವಿಧಾನಸಭೆಗೆ ನಡೆಯಲಿರುವಂತಹ ಚುನಾವಣೆಯಲ್ಲಿ ಮೊದಲ ಹಂತದ ಮತದಾನ ಗುರುವಾರ ಅಂದ್ರೆ ನವೆಂಬರ್ 6ಕ್ಕೆ ನಡೆಯುತ್ತೆ. ಚುನಾವಣೆಯ ಫಲಿತಾಂಶ ನವೆಂಬರ್ 14ಕ್ಕೆ ಹೊರಗೆ ಬರುತ್ತೆ. ಸೊ ಈ ಚುನಾವಣೆಯಲ್ಲಿ BJP ಜೆಡಿಯು ನೇತೃತ್ವದ NDA ಮೈತ್ರಿಕೂಟ ಅಧಿಕಾರವನ್ನ ಉಳಿಸ್ಕೊಳ್ಳತ್ತಾ ಅಥವಾ Congress RJD ಮೈತ್ರಿಕೂಟ ಮಹಾಘಟಬಂಧನ್ ಮತದಾರರ ಮನಗೆಲ್ಲತ್ತಾ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗತ್ತೆ. ಸೊ ಮತದಾನ ನಡೆಯುವಂಥ ಕ್ಷೇತ್ರಗಳಲ್ಲಿ ಇವತ್ತು ಸಂಜೆಗೆ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳತ್ತೆ. ಚುನಾವಣಾ ಪ್ರಚಾರ ಈಗಾಗಲೇ ಬಿರುಸಿನಿಂದ ಸಾಗ್ತಾ ಇದೆ. ಎಲ್ಲಾ ಪಕ್ಷಗಳು ತಮ್ಮ ಬಲವನ್ನ ಪ್ರದರ್ಶಿಸಿ ಜನರನ್ನ ಆಕರ್ಷಿಸೋಕೆ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಆದ್ರೆ BJP ತನ್ನ ಹಳೇ ಚಾಳಿಯನ್ನ ಬಿಟ್ಟಂತೆ ಕಾಣಿಸ್ತಾ ಇಲ್ಲ. ಸಾಧನೆಗಳನ್ನ ಎತ್ತಿ ಹಿಡಿಯೋ ಬದಲು ವೈಯಕ್ತಿಕ ಟೀಕೆಗಳಲ್ಲೇ ಮುಳುಗೋಗಿದೆ. ಕಳೆದ 20 ವರ್ಷಗಳಿಂದ ನಿತೀಶ್ ಕುಮಾರ್ ಅವರೇ ಬಿಹಾರದ ಆಡಳಿತವನ್ನ ನಡೆಸ್ಕೊಂಡು ಬಂದಿದ್ದಾರೆ. ಈ ಅವಧಿಯಲ್ಲಿ ಬಹುತೇಕ ಅವರು NDA ಮೈತ್ರಿಕೂಟ ಸರ್ಕಾರದ ಜೊತೆಗೇನೆ ನಡೆಸಿರೋದು. ಸೊ ಈ 20 ವರ್ಷದಲ್ಲಿ ತಮ್ಮ ಸಾಧನೆ ಏನು, ಜನರಿಗೆ ನಾವು ಏನೆಲ್ಲ ಮಾಡಿದ್ದೀವಿ, ಅದರಿಂದ ಜನರಿಗೆ ಯಾವುದೆಲ್ಲ ರೀತಿಯಲ್ಲಿ ಉಪಯೋಗ ಆಗಿದೆ ಅಂತ ಹೇಳೋದನ್ನ ಬಿಟ್ಟು BJP ನಾಯಕರು ವೈಯಕ್ತಿಕ ಟೀಕೆ ಮಾಡೋದ್ರಲ್ಲೇ ಬ್ಯುಸಿಯಾದಂತೆ ಕಾಣಿಸ್ತಾ ಇದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಬಿಹಾರದಲ್ಲಿ ನಡೆದಂತ ಚುನಾವಣಾ ರ್ಯಾಲಿಯಲ್ಲಿ ಇಂಡಿಯಾ ಮೈತ್ರಿಕೂಟವನ್ನ ತೀವ್ರವಾಗಿ ಟೀಕೆ ಮಾಡ್ತಾರೆ. ವಿಪಕ್ಷ ನಾಯಕರನ್ನ ಪಪ್ಪು, ಟಪ್ಪು ಮತ್ತು ಅಪ್ಪು ಅಂತ ವ್ಯಂಗ್ಯವಾಡ್ತಾರೆ. ಇವರು ಸತ್ಯವನ್ನ ನೋಡೋಕೆ, ಹೇಳೋಕೆ ಅಥವಾ ಮಾತಾಡೋಕೆ ನಿರಾಕರಿಸ್ತಾರೆ ಅಂತ ಹೇಳಿದ್ದಾರೆ. ಬಿಹಾರ್ ವಿಧಾನಸಭಾ ಚುನಾವಣೆ ಹಿನ್ನೆಲೆ ದರ್ಬಾಂಗ್, ಮುಜಾಫರ್ಪುರ್, ಸಾರನ್ ಮತ್ತು ಪಾಟ್ನಾದಲ್ಲಿ ನಡೆದಂತಹ ರ್ಯಾಲಿಗಳಲ್ಲಿ ಭಾಗವಹಿಸಿ ಮಾತನಾಡಿದ ಯೋಗಿ ಆದಿತ್ಯನಾಥ್, ಮಹಾತ್ಮ ಗಾಂಧಿಯವರಿಗೆ 3 ಮಂಗಗಳಿದ್ದಂತೆ ಇಂದು ಇಂಡಿಯಾ ಮೈತ್ರಿಕೂಟ Congress ನಾಯಕ Rahul Gandhi ಪಪ್ಪು, RJD ನಾಯಕ ತೇಜಸ್ವಿ ಯಾದವ್ ಟಪ್ಪು ಮತ್ತು ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಅಪ್ಪು ಹೆಸರಲ್ಲಿ 3 ಮಂಗಗಳನ್ನ ತಂದ್ರು. ಸೊ ಪಪ್ಪು ಸತ್ಯವನ್ನ ಮಾತಾಡೋಕೆ ಅಥವಾ ಒಳ್ಳೇದನ್ನ ಹೇಳೋಕೆ ಸಾಧ್ಯ ಇಲ್ಲ, ಟಪ್ಪು ಯಾವುದೇ ಸತ್ಯವನ್ನ ನೋಡೋಕೆ ಸಾಧ್ಯ ಇಲ್ಲ ಮತ್ತು ಅಪ್ಪು ಸತ್ಯವನ್ನ ಕೇಳೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ.
गांधी जी के तीन बंदर थे। गांधी जी ने तो उनको उपदेश दिया था, बुरा मत देखो, बुरा मत सुनो और बुरा मत बोलो। लेकिन आज इंडी गठबंधन के तीन और बंदर आ गए। ये तीन बंदर पप्पू, टप्पू और अप्पू के नाम पर, पप्पू, सच बोल नहीं सकता, अच्छा बोल नहीं सकता, टप्पू अच्छा देख नहीं सकता और अप्पू सच सुन नहीं सकता। इन लोगों को एनडीए सरकार के द्वारा किए गए विकास दिखाई नहीं दे रहे, उसकी खुशबू इनको सुनाई नहीं दे रहा है, दिखाई नहीं दे रहा है। ये उसके बारे में बोल नहीं सकते, सुन नहीं सकते, देख नहीं सकते और इसीलिए तो दुष्प्रचार कर रहे हैं। आपने देखा होगा Congress के नेता राहुल जी जब भी कहीं जाते हैं भारत के खिलाफ बोलते हैं, भारत के खिलाफ बोलते हैं, भारत को अपमानित करते हैं, विदेशी आक्रांताओं को महिमा मंडित करते हैं। और ये सभी, ये जो तीन इंडी गठबंधन के तीन बंदरों की जोड़ी है, बहनों और भाइयों, ये तीन बंदरों की जोड़ी ये बिहार में खानदानी माफियाज को गले लगा करके अपना शागिर्द बना करके बिहार की सुरक्षा में सेंध लगाने का काम कर रहे हैं। बिहार की सुरक्षा घुसपैठियों को बिहार की धरती में घुसा करके बिहार की सुरक्षा में सेंध लगाना।
ಇನ್ನು ಈ ಭಾರತದ ಒಂದು ರಾಜಕೀಯ ವೇದಿಕೆಯನ್ನು ನೋಡೋದಾದ್ರೆ ವ್ಯಂಗ್ಯ ಮತ್ತು ಟೀಕೆ ಸಾಮಾನ್ಯ. ಆದರೂ ಸಹ ಕೆಲವೊಮ್ಮೆ ಅವು ದೇಶದ ಇತಿಹಾಸದ ಮಹಾನ್ ವ್ಯಕ್ತಿಗಳನ್ನ ತಲುಪಿ ಅವಮಾನಿಸುವಂತಹ ಮಟ್ಟಕ್ಕೆ ಇಳಿದು ಬಿಡತ್ತೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಬಿಹಾರ್ ವಿಧಾನಸಭಾ ಚುನಾವಣೆ ಪ್ರಚಾರದಲ್ಲಿ ಇಂಡಿಯಾ ಮೈತ್ರಿಕೂಟದ ನಾಯಕರನ್ನ ಪಪ್ಪು, ಟಪ್ಪು ಮತ್ತು ಅಪ್ಪು ಅಂತ ಕರೆದು ಟೀಕಿಸಿರೋದು ಕೇವಲ ಒಂದು ರಾಜಕೀಯ ಎದುರಾಳಿಗಳ ವಿರುದ್ಧದ ದಾಳಿಯಲ್ಲ, ಬದಲಿಗೆ ಇದು ಮಹಾತ್ಮ ಗಾಂಧಿಯವರ ಪವಿತ್ರ ಮೂರು ಮಂಗಗಳ ತತ್ವಕ್ಕೆ ನೇರ ಅವಮಾನ ಆಗಿದೆ. ಗಾಂಧೀಜಿಯವರ ತತ್ವಗಳನ್ನ ರಾಜಕೀಯ ಲಾಭಕ್ಕಾಗಿ ದುರುಪಯೋಗ ಪಡಿಸ್ಕೊಳ್ಳುವಂತಹ ಈ ಪ್ರಯತ್ನ ದೇಶದ ನೈತಿಕತೆಯನ್ನ ಪ್ರಶ್ನಿಸುವಂತೆ ಮಾಡುತ್ತೆ. ಮಹಾತ್ಮ ಗಾಂಧಿಯವರು ತಮ್ಮ ಜೀವನದುದ್ದಕ್ಕೂ ಕೆಟ್ಟದನ್ನ ನೋಡ್ಬೇಡಿ, ಕೆಟ್ಟದನ್ನ ಕೇಳ್ಬೇಡಿ, ಕೆಟ್ಟದನ್ನ ಹೇಳ್ಬೇಡಿ ಅಂತ ಮೂರು ಮಂಗಗಳನ್ನ ಪ್ರತಿಪಾದಿಸಿದಂಥವ್ರು. ಇದು ಕೇವಲ ಮೂರು ಕೋತಿಗಳ ಪ್ರತೀಕ ಮಾತ್ರ ಅಲ್ಲ, ಬದಲಿಗೆ ಇದು ಸತ್ಯ, ಅಹಿಂಸೆ ಮತ್ತು ಆತ್ಮಶುದ್ಧಿಯ ಆಳವಾದ ತತ್ವಗಳ ಸಾರಾಂಶ. ಗಾಂಧೀಜಿಯವರು ಈ ಮಂಗಗಳನ್ನ ತಮ್ಮ ಜೀವನದುದ್ದಕ್ಕೂ ಅಳವಡಿಸಿಕೊಂಡು ಸ್ವಾತಂತ್ರ್ಯ ಹೋರಾಟವನ್ನ ನಡೆಸಿದ್ರು. ಇದು ಜಗತ್ತಿನಾದ್ಯಂತ ಶಾಂತಿ ಮತ್ತು ನೈತಿಕತೆಯ ಸಂಕೇತವಾಗಿ ಮಾರ್ಪಟ್ಟಿದೆ. ಆದ್ರೆ ಯೋಗಿ ಆದಿತ್ಯನಾಥ್ ಅವರು ಈ ಪವಿತ್ರ ತತ್ವವನ್ನ ರಾಜಕೀಯ ವ್ಯಂಗ್ಯಕ್ಕಾಗಿ ಬಳಸ್ಕೊಂಡಿದ್ದಾರೆ. ಇದು ಗಾಂಧೀಜಿಯವರಿಗೆ ಅಥವಾ ಗಾಂಧೀಜಿಯವರ ಆದರ್ಶಗಳಿಗೆ ನೇರ ದ್ರೋಹ ಬಗದಂತೆನೆ. ಮಂಗಗಳು ಸತ್ಯದ ಹಾದಿಯಲ್ಲಿ ನಡೆಯೋಕೆ ಪ್ರೇರೇಪಿಸೋದು ರಾಜಕೀಯ ಎದುರಾಳಿಗಳನ್ನ ಅವಮಾನಿಸೋಕಲ್ಲ. ಯೋಗಿ ಆದಿತ್ಯನಾಥ್ ಗಾಂಧೀಜಿಯವರ ಹೆಸರನ್ನ ಉಲ್ಲೇಖಿಸಿ ಈ ಟೀಕೆಯನ್ನ ಮಾಡೋ ಮೂಲಕ ರಾಷ್ಟ್ರಪಿತನ ಆದರ್ಶಗಳನ್ನ ಚುನಾವಣಾ ಆಯುಧವಾಗಿ ಬಳಸ್ಕೊಂಡಿದ್ದಾರೆ. ಇದು ಕೇವಲ ವಿಪಕ್ಷ ನಾಯಕರ ವಿರುದ್ಧದ ದಾಳಿಯಲ್ಲ, ಬದಲಿಗೆ ಇದು ಗಾಂಧೀಜಿಯವರ ಸತ್ಯಾಗ್ರಹದ ತತ್ವಕ್ಕೆ ಅಪಮಾನ ಮಾಡಿದಂತಾಗತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅಷ್ಟೇ ಅಲ್ಲ, ಕಳೆದ ಭಾನುವಾರ ಪ್ರಧಾನಿ Narendra Modi ಅವರು ಅರಾರಾದ ರ್ಯಾಲಿಯಲ್ಲಿ ಭಾಗವಹಿಸಿದ್ರು. ಈ ವೇಳೆ ಮೋದಿ Congress ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾರೆ. ಆಪರೇಷನ್ ಸಿಂಧೂರನ್ನ ಮುನ್ನೆಲೆಗೆ ತಂದಂಥ ಪ್ರಧಾನಿ Narendra Modi ಅವರು ಪಾಕಿಸ್ತಾನದ ವಿರುದ್ಧ ನಡೆದಂಥ ಆಪರೇಷನ್ ಸಿಂಧೂರ್ ಸೇನಾ ಕಾರ್ಯಾಚರಣೆ Congress ಮತ್ತದರ ಮಿತ್ರ ಪಕ್ಷಗಳ ನಿದ್ರೆಗೆ ಭಂಗ ತಂದಿತ್ತು ಅಂತ ವ್ಯಂಗ್ಯವಾಡ್ತಾರೆ. ಆಪರೇಷನ್ ಸಿಂಧೂರ್ ಸೇನಾ ಕಾರ್ಯಾಚರಣೆಯ ಯಶಸ್ಸಿನ ಬಳಿಕ ಇಡೀ ದೇಶ ಹೆಮ್ಮೆ ಪಡ್ತಾ ಇದ್ರೆ Congress ಮತ್ತದರ ಮಿತ್ರ ಪಕ್ಷಗಳು ಅದನ್ನ ಇಷ್ಟಪಡ್ಲಿಲ್ಲ. ಪಾಕಿಸ್ತಾನದಲ್ಲಿ ಸಿಡಿದ ನಮ್ಮ ಬಾಂಬ್ಗಳ ಶಬ್ದದಿಂದ Congress ನ ರಾಜ ಮನೆತನದ ನಿದ್ರೆ ಇಲ್ಲದ ರಾತ್ರಿಗಳನ್ನ ಕಳೀತಾ ಇದೆ. ವಿಪಕ್ಷ ನಾಯಕರು ಆಪರೇಷನ್ ಸಿಂಧೂರ್ ಆಘಾತದಿಂದ ಇನ್ನೂ ಹೊರ ಬಂದಿಲ್ಲ ಅಂತ ಪ್ರಧಾನಿ ಮೋದಿ ಕಿಡಿಕಾರ್ತಾರೆ.
भारत आतंकियों को घर में घुसकर मारेगा। ऑपरेशन सिंदूर हुआ, हमने फिर से अपनी गारंटी पूरी करके दिखाई कि नहीं दिखाई? साथियों, आपको इतना गर्व हुआ, आपका माथा ऊंचा हुआ, लेकिन देश की सेना की इतनी बड़ी सफलता के बाद भी Congress आरजेडी को ये बिल्कुल पसंद नहीं आया। धमाके पाकिस्तान में हो रहे थे और नींद Congress के शाही परिवार की उड़ी हुई थी। आज तक पाकिस्तान और Congress के नामदार दोनों ही ऑपरेशन सिंदूर के सदमे से बाहर नहीं निकल पाए।
ಬಿಹಾರದ ಸಮಷ್ಟಿಪುರದಲ್ಲಿ ಚುನಾವಣಾ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದಂಥ ಪ್ರಧಾನಿ ಮೋದಿ Congress ನಾಯಕ Rahul Gandhi ಅವರನ್ನ ಗುರಿಯಾಗಿಸಿಕೊಂಡು ಸಂವಿಧಾನವನ್ನು ಹೊತ್ತವರು ಜನರನ್ನ ದಾರಿ ತಪ್ಪಿಸ್ತಿದ್ದಾರೆ ಅಂತ ಟೀಕೆ ಮಾಡ್ತಾರೆ. ಆರ್ಜೆಡಿ ವಿರುದ್ಧ ತಮ್ಮ ಜಂಗಲ್ ರಾಜ್ ಹೇಳಿಕೆಯನ್ನ ಮತ್ತೆ ಪುನರುಚ್ಚರಿಸಿದಂಥ ಪ್ರಧಾನಿ ಮೋದಿ ರಾಜ್ಯ ಅವರನ್ನು ದೂರವಿಟ್ಟು ಉತ್ತಮ ಆಡಳಿತಕ್ಕಾಗಿ NDA ಮೈತ್ರಿಕೂಟಕ್ಕೆ ಮತ ನೀಡಿ ಅಂತ ಜನತೆಗೆ ಮನವಿ ಮಾಡ್ಕೊಳ್ತಾರೆ. ಬಿಹಾರದ ಜನ ಜಂಗಲ್ ರಾಜ್ನ ದುಷ್ಕೃತ್ಯಗಳನ್ನ ಎಂದಿಗೂ ಮರೆಯೋಕ್ ಸಾಧ್ಯ ಇಲ್ಲ, ಆರ್ಜೆಡಿಯ ಆಡಳಿತ ಕ್ರಮವೇ ಅಂತಹದ್ದು ಅಂತ ಪ್ರಧಾನಮಂತ್ರಿಗಳು ಬಿಹಾರದಲ್ಲಿ ವಿರೋಧ ಪಕ್ಷಗಳ ಮೈತ್ರಿಯನ್ನ ಲಠಬಂಧನ್ ಅಂತ ಅಂದ್ರೆ ಕ್ರಿಮಿನಲ್ಗಳ ಮೈತ್ರಿ ಅಂತ ಕರೆದಿದ್ದಾರೆ. ಬಹುಶಃ ಮೋದಿಜಿ ಮರ್ತಿರ್ಬಹುದು, ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದನೆಯನ್ನ ಸಂಪೂರ್ಣ ನಿರ್ನಾಮ ಮಾಡಿದ್ದೇವೆ ಅಂತ ಗೃಹ ಸಚಿವ ಅಮಿತ್ ಶಾ ಅಬ್ಬರದ ಭಾಷಣ ಮಾಡಿದ್ರು. ಅವರ ಭಾಷಣವಾದಂತಹ 6 ತಿಂಗಳ ಅಂತರದಲ್ಲಿ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಭೀಕರ ದಾಳಿ ನಡೆದಿತ್ತು. ಅಷ್ಟೇ ಯಾಕೆ, ದೇಶದ ಜನರನ್ನ ಕೊಂದಂತ ಭಯೋತ್ಪಾದನೆ ಮತ್ತು ಅದರ ನಿಗ್ರಹದಂತ ಗಂಭೀರ ವಿಚಾರಗಳ ಬಗ್ಗೆ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿತ್ತು. ಭಯೋತ್ಪಾದನೆಯನ್ನು ಎದುರಿಸೋಕೆ ಸರ್ಕಾರದ ಜೊತೆಗಿರ್ತೇವೆ ಅಂತ ಇದೇ ವಿಪಕ್ಷಗಳು ಹೇಳಿದ್ವು. ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಭೀಕರ ಭಯೋತ್ಪಾದಕ ದಾಳಿ ನಡೆದು 3 ದಿನಗಳ ನಂತರ ಜಮ್ಮು ಮತ್ತು ಕಾಶ್ಮೀರದ ಪಕ್ಷಗಳು, ಸಂಘಟನೆಗಳು ಘಟನೆಯನ್ನ ಖಂಡಿಸಿ ಕಾಶ್ಮೀರ್ ಬಂದ್ ನಡೆಸಿತು. ಪೆಹಲ್ಗಾಮ್ನಲ್ಲಿನ ಭದ್ರತಾ ವ್ಯವಸ್ಥೆ ಮತ್ತು ಲೋಪಗಳ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿತ್ತು. ಕೇಂದ್ರ ಸರ್ಕಾರ ಕೂಡ ಭಯೋತ್ಪಾದಕ ದಾಳಿಗೆ ಪ್ರತಿಕ್ರಿಯಿಸಿರುವಂತಹ ಬಗ್ಗೆ ಸರ್ವ ಪಕ್ಷಗಳ ಸಭೆ ನಡೆಸಿತ್ತು. ಆದ್ರೆ ಗಂಭೀರ ವಿಚಾರವನ್ನು ಚರ್ಚಿಸಬೇಕಾಗಿದ್ದಂತ ಇಂಥ ತುರ್ತು ಮತ್ತು ಪ್ರಮುಖ ಸಭೆಯಲ್ಲಿ ಪ್ರಧಾನಿ ಮೋದಿಯವರೇ ಭಾಗವಹಿಸಿಲ್ಲ. ಸಭೆಯಲ್ಲಿ ಮೋದಿಜಿಯವರ ಗೈರು ಹಾಜರಿ ಆಕ್ರೋಶ ಮತ್ತು ಪ್ರಶ್ನೆಗಳಿಗೆ ಗುರಿಯಾಗಿತ್ತು. ಸರ್ವ ಪಕ್ಷಗಳ ಸಭೆಯಲ್ಲಿ Congress ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಹಲವು ಪಕ್ಷದ ನಾಯಕರು ಮೋದಿ ಗೈರ್ ಹಾಜರಾಗಿರೋ ಬಗ್ಗೆ ಪ್ರಶ್ನೆ ಮಾಡಿದ್ರು, ಅಸಮಾಧಾನ ವ್ಯಕ್ತಪಡಿಸಿದ್ರು. ಸಭೆಯಲ್ಲಿ ಮುಖ್ಯವಾಗಿ ಭಾಗಿಯಾಗಬೇಕಾಗಿದ್ದಂಥ ಪ್ರಧಾನಿ Narendra Modi ಅವರೇ ಭಾಗಿಯಾಗಿರ್ಲಿಲ್ಲ. ಬದಲಾಗಿ ಅವರು ಚುನಾವಣೆಯ ಹೊಸ್ತಿಲಲ್ಲಿದ್ದಂಥ ಬಿಹಾರದಲ್ಲಿನ ಪೂರ್ವ ನಿಗದಿತ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ರು. ಬಿಹಾರದ್ದು ಸರ್ವ ಪಕ್ಷಗಳ ಸಭೆಗಿಂತ ಮುಖ್ಯವಾದ ಕಾರ್ಯಕ್ರಮ ಏನೂ ಆಗಿರ್ಲಿಲ್ಲ. ಆದ್ರೂ ಮೋದಿ ಭಾಗಿಯಾಗ್ತಾರೆ ಅಂತಂದ್ರೆ ಅವರಿಗೆ ದೇಶ, ದೇಶದ ಜನ, ದೇಶದ ಭದ್ರತೆಗಿಂತ ಚುನಾವಣೆನೇ ಮುಖ್ಯ ಅನ್ನೋ ಪ್ರಶ್ನೆಯನ್ನು ಇದನ್ನು ಹುಟ್ಟಾಕತ್ತಲ್ವಾ? ಈಗ ಮೋದಿ ಬಿಹಾರದ ಚುನಾವಣಾ ರ್ಯಾಲಿಯಲ್ಲಿ ಹೇಳ್ತಾರೆ, ಪಾಕಿಸ್ತಾನ ಜೊತೆಗೆ ನಡೆದಂತ ಸಂಘರ್ಷದಿಂದ Congress ನಿದ್ದೆಗೆಟ್ಟಿದೆ ಅಂತ. ಎಂಥ ವಿಪರ್ಯಾಸ ಅಲ್ವಾ? ಭಯೋತ್ಪಾದನೆ ಅಂತ ಗಂಭೀರ ವಿಚಾರಗಳ ಕುರಿತು ಚರ್ಚಿಸಿ ಎದುರಿಸೋಕೆ ಬೇಕಾದಂತ ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳುವಂತ ಅಧಿಕಾರ ಪ್ರಧಾನಮಂತ್ರಿಯವರಿಗೆ ಮಾತ್ರ ಇರುತ್ತೆ. ಭಯೋತ್ಪಾದಕ ಕೃತ್ಯದ ವಿರುದ್ಧ ಯಾವ ರೀತಿಯಲ್ಲಿ ಕಾರ್ಯಾಚರಣೆ ನಡೆಸಬೇಕು ಅನ್ನೋದನ್ನು ನಿರ್ಧರಿಸೋದು ಸಹ ಪ್ರಧಾನಿಯೇ ಆಗಿರ್ತಾರೆ. ಭದ್ರತಾ ಲೋಪ ಮತ್ತು ಗುಪ್ತಚರ ವೈಫಲ್ಯದ ಕುರಿತು ಪ್ರಧಾನಿ ಪ್ರಕ್ರಿಯೆಯೂ ಸಹ ಮುಖ್ಯವಾಗಿರುತ್ತೆ. ಗಂಭೀರ ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ಸಲಹೆ ಅಭಿಪ್ರಾಯಗಳನ್ನ ಪಡ್ಕೊಳ್ಳೋದು ಸಹ ಅತ್ಯಂತ ಅವಶ್ಯಕ ಅಂತ ಆ ದಿನ ಮೋದಿಗೆ ಅನ್ಸೇ ಇಲ್ವಾ? ಹಾಗಾದ್ರೆ ಇಷ್ಟೆಲ್ಲ ಇರುವಾಗ ಬಿಹಾರದಲ್ಲಿ ನೀವು ಏನನ್ನ ಕಡಿದು ಕಟ್ಟೆ ಹಾಕಿದ್ದೀರಾ ಅಂತ ಹೇಳ್ರಪ್ಪ ಅಂತಂದ್ರೆ ಆಪರೇಷನ್ ಸಿಂಧೂರ್ ಬಗ್ಗೆ ಮಾತನಾಡಿದಂತ ಮೋದಿ ತಮ್ಮ ಗುಂಡಿಯನ್ನ ತಾವೇ ತೋಡ್ಕೊಂಡ ಹಾಗೆ ಕಾಣಿಸುತ್ತೆ. ಇನ್ನು ಜನಾದೇಶ ಯಾವ ಪಾರ್ಟಿ ಪರವಾಗಿದ್ರೂ ಸಹ ಮುಖ್ಯಮಂತ್ರಿಯಾಗಿ ಮುಂದುವರಿಯೋಕೆ ನಿತೀಶ್ ಕುಮಾರ್ ಯಶಸ್ಸನ್ನ ಪಡಿತಾನೆ ಬಂದಿದ್ದಾರೆ. ನಿತೀಶ್ ಕುಮಾರ್ ಎರಡು ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದವರು. ಎರಡನೇ ಟರ್ಮ್ನಲ್ಲಿ ನವೆಂಬರ್ 20, 2015ರಿಂದ ಅಧಿಕಾರದಲ್ಲಿದ್ದಾರೆ. ನಿತೀಶ್ ಅವರ ಒಂದು ದೀರ್ಘ ಆಡಳಿತದ ಹೊರತಾಗಿಯೂ ಸಹ ಭಾರತದ ಅತ್ಯಂತ ಬಡ ರಾಜ್ಯಗಳ ಪಟ್ಟಿಯಲ್ಲಿ ಬಿಹಾರ್ ಮೊದಲ ಸ್ಥಾನದಲ್ಲಿದೆ. ನಿತೀಶ್ ಯುಗದಲ್ಲಿ ಬಿಹಾರದ ಸಾಪೇಕ್ಷ ಆರ್ಥಿಕ ಸ್ಥಿತಿ ಹದಗೆಟ್ಟಿದೆ. ಬಡವರು ಮತ್ತಷ್ಟು ಮಗದಷ್ಟು ಬಡವರಾಗಿದ್ದಾರೆ. ಬಿಹಾರದಲ್ಲಿ BJP ಬಹುಮತ ಗಳಿಸದೇನೆ ಇರೋಕೆ ಇದು ಕೂಡ ಒಂದು ಕಾರಣ ಇರಬಹುದು. ಸೊ ಕಳೆದ ಎರಡು ಚುನಾವಣೆಯಲ್ಲಿ ಅಂದ್ರೆ 2015 ಮತ್ತು 2020ರ ಬಿಹಾರ್ ವಿಧಾನಸಭಾ ಚುನಾವಣೆಯ ವೋಟಿಂಗ್ ಪ್ಯಾಟರ್ನ್ ಅನ್ನು ಅವಲೋಕಿಸಿದಾಗ BJP ಯೇ ಇಲ್ಲಿ ಆಡಳಿತವನ್ನ ನಡೆಸ್ಕೊಂಡು ಬಂದಿರೋದು, ಅದು ಮೈತ್ರಿ ಮೂಲಕ. ಅಸಲಿಗೆ ಕಳೆದ ಚುನಾವಣೆಯಲ್ಲಿ ನಿತೀಶ್ ಕುಮಾರ್ ಅವರ ಪಾರ್ಟಿ ತೀವ್ರ ಹಿನ್ನಡೆಯನ್ನು ಅನುಭವಿಸಿದ್ರೂ ಸಹ BJP ಯ ಬಲದಿಂದ ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ. 2015ರ ಚುನಾವಣೆಯಲ್ಲಿ RJD ಜೊತೆಗೆ ಮೈತ್ರಿ ಮಾಡ್ಕೊಂಡಿದ್ದಂಥ ನಿತೀಶ್ ಕುಮಾರ್ 2020ರ ಚುನಾವಣೆಯಲ್ಲಿ BJP ಜೊತೆಗಿರ್ತಾರೆ. ಸೊ ಬಿಹಾರದಲ್ಲಿ ಎಷ್ಟೇ ಆಡಳಿತ ವಿರೋಧಿ ಅಲೆ ಇದ್ರೂ ಸಹ, ಮೈತ್ರಿ ಮುಖಾಂತರ ಆದ್ರೂ ಸಹ BJP ಆಡಳಿತ ನಡೆಸುತ್ತೆ ಅಂತಂದ್ರೆ ಅದಕ್ಕೆ Rahul Gandhi ಅವರ ಮತಗಳ್ಳತನದ ಆರೋಪ ಕಾರಣ ನಾನು ಒಂದು ಸಣ್ಣ ಅನುಮಾನ ಮೂಡೋದಂತೂ ನಿಜ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಬಿಹಾರದಲ್ಲಿ ಯಾಕೋ ರಾಜಕೀಯ ವಾತಾವರಣ NDA ಮೈತ್ರಿಕೂಟದ ಪರವಾಗಿ ಇಲ್ಲ ಅಥವಾ ಆಡಳಿತ ವಿರೋಧಿ ಅಲೆ ಇದೆ ಅನ್ನೋ ಅನುಮಾನ ಬರೋ ಕಾರಣ ಇತ್ತೀಚೆಗೆ ವಿವಿಧ ಕಾರ್ಮಿಕ ಸಂಘಟನೆಗಳು ಕರೆ ನೀಡಿದಂತ ಭಾರತ್ ಬಂದ್, ಹೌದು, ದೇಶದ ಹಲವು ಕಡೆ ಬಂದಿರೋದೇ ಸಾರ್ವಜನಿಕರಿಗೆ ಗೊತ್ತಿಲ್ಲದೆ ಇದ್ದದ್ದು ಒಂದ್ ಕಡೆ ಆದ್ರೆ ಬಿಹಾರದಲ್ಲಿ ಮುಷ್ಕರಕ್ಕೆ ಅಭೂತಪೂರ್ವ ಬೆಂಬಲ ಸಿಕ್ಕಿತ್ತು. ತೇಜಸ್ವಿ ಯಾದವ್ ಮತ್ತು Rahul Gandhi ಬಂದ್ಗೆ ಬೆಂಬಲವನ್ನ ಕೊಟ್ಟಿದ್ರು. ಇದೊಂದು ನ್ಯಾಯಕ್ಕಾಗಿ ನಡೀತಾ ಇರುವಂತಹ ಬಂದ್ ಅಂತ ಹೇಳಿದ್ರು. ರೈತರು ಸಕ್ರಿಯವಾಗಿ ಇದರಲ್ಲಿ ಪಾಲ್ಗೊಂಡಿದ್ರು. ಇದಕ್ಕೆ ಸಿಕ್ಕ ಬೆಂಬಲ ನಿತೀಶ್ ಕುಮಾರ್ ಸರ್ಕಾರದ ಮೇಲಿರುವಂತಹ ಒಂದು ಸಿಟ್ಟಿನ ಸಂಕೇತ ಅಂತ ಮಹಾಘಟಬಂಧನ್ ಒಕ್ಕೂಟದ ನಾಯಕರು ಹೇಳಿದ್ರು. ಸೊ BJP ಮೈತ್ರಿಕೂಟ ತನ್ನ ಸಾಧನೆಗಳನ್ನ ಜನರ ಮುಂದಿಟ್ಟು ತಾವೇನ್ ಮಾಡಿದ್ದೇವೆ, ಅದರಿಂದ ಜನರಿಗೆ ಏನ್ ಲಾಭ ಆಗಿದೆ ಅನ್ನೋ ಬಗ್ಗೆ ಹೇಳ್ಬೇಕಾಗಿತ್ತು. ಬದಲಿಗೆ ಪ್ರಚಾರದಲ್ಲಿ 70% ಸಮಯವನ್ನ ವೈಯಕ್ತಿಕ ಟೀಕೆಗಳಿಗೆ ಮೀಸಲಿಟ್ಟಂತೆ ಕಾಣಿಸ್ತಾ ಇದೆ. ಬಿಹಾರದಲ್ಲಿ 40%ಕ್ಕೂ ಅಧಿಕ ಇರುವಂತಹ ಯುವ ಮತದಾರರು ಉದ್ಯೋಗ, ಶಿಕ್ಷಣ, ಆರೋಗ್ಯದ ಬಗ್ಗೆ ಕೇಳ್ತಿದ್ದಾರೆ, ನಿಮ್ಮ ವೈಯಕ್ತಿಕ ಆರೋಪಗಳ ಬಗ್ಗೆ ಅಲ್ವೇ ಅಲ್ಲ. ಬಿಹಾರದ ಮತದಾರರು ಬದಲಾವಣೆಯನ್ನ ಬಯಸ್ತಿದ್ದಾರೆ. ನಿರುದ್ಯೋಗ, ಬರಗಾಲ, ವಲಸೆ ಇವುಗಳು ಬಿಹಾರದಲ್ಲಿ ದೊಡ್ಡ ಸವಾಲಾಗಿದೆ. BJP ತನ್ನ ಸಾಧನೆಗಳ ಡೇಟಾ, ಉದಾಹರಣೆಗಳ ಜೊತೆಗೆ ಜನರ ಮುಂದಿಟ್ರೆ ಮಾತ್ರ ಅಧಿಕಾರವನ್ನು ಉಳಿಸ್ಕೊಳ್ಬಹುದು. ವೈಯಕ್ತಿಕ ಟೀಕೆ ತಾತ್ಕಾಲಿಕ ಲಾಭ ನೀಡಬಹುದೇ ವಿನ ಜನ ನಮ್ಗೇನ್ ಲಾಭ ಇದ್ರಿಂದ ಅಂತ ಕೇಳಿದಾಗ BJP ಬಳಿ ಉತ್ತರನೇ ಇರೋದಿಲ್ಲ ಅಲ್ವಾ? ಸೊ ಚುನಾವಣೆಯಲ್ಲಿ ಗೆಲುವು ಸಾಧನೆಗಳ ಮೇಲೆ ನಿಂತಿದೆ, ಟೀಕೆಗಳ ಮೇಲೆ ಅಲ್ವೇ ಅಲ್ಲ. BJP ಸತ್ಯವನ್ನ ಅರ್ತ್ರೆ ಬಹುಶಃ ನವೆಂಬರ್ 14ರ ಫಲಿತಾಂಶ NDAಗೆ ಅನುಕೂಲಕರವಾಗಿ ಇರಬಹುದೇನೋ. ಇಲ್ಲ ಅಂತಂದ್ರೆ ತೇಜಸ್ವಿ ಅವರ ಯುವ ಚೈತನ್ಯಕ್ಕೆ ಮತದಾರರು ಮಣೆ ಹಾಕ್ಬೋದು. ಚುನಾವಣಾ ರ್ಯಾಲಿಗಳನ್ನ ದುರುಪಯೋಗ ಪಡಿಸ್ಕೊಳ್ಳೋದು ದೇಶದ ನಾಯಕರಿಗೆ ಯಾವುದೇ ರೀತಿ ಶೋಭೆಯೂ ಅಲ್ವೇ ಅಲ್ಲ. ರಾಜಕಾರಣಿಗಳು ಗಾಂಧೀಜಿಯವರ ಸತ್ಯ ಮತ್ತು ಅಹಿಂಸೆಯನ್ನು ಅನುಸರಿಸಬೇಕು, ಅವಮಾನಿಸಬಾರ್ದು. ಬಿಹಾರ್ ಚುನಾವಣೆಯಲ್ಲಿ ಜನ ಈ ಅವಮಾನವನ್ನ ಗಮನಿಸಿ ನೈತಿಕ ರಾಜಕಾರಣವನ್ನ ಬೆಂಬಲಿಸಬಹುದು. ಗಾಂಧೀಜಿಯವರ ಮಂಗಗಳು ಸತ್ಯದ ಕಣ್ಣಾಗಿರ್ಲಿ, ಕೆಟ್ಟ ರಾಜಕಾರಣವನ್ನ ನೋಡದಂತೆ, ಕೇಳದಂತೆ, ಹೇಳದಂತೆ ಇರ್ಲಿ. ಬಿಹಾರದ ಭವಿಷ್ಯ ಈಗ ಮತದಾರರ ಕೈಯಲ್ಲಿ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.